Hi, welcome back my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮಶ್ರೂಮ್ ಮಸಾಲೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ, ಬರ್ರಿ. ಮಶ್ರೂಮ್ ಮಸಾಲ ಮಾಡೋಕೆ ಏನೇನು ಬೇಕಂದ್ರೆ ಮಶ್ರೂಮ್ನ ಆಲ್ರೆಡಿ ಕಟ್ ಮಾಡಿ ತೊಳೆದು ಇಟ್ಕೊಂಡೇನಿ. ಗ್ರೀನ್ ಚಿಲ್ಲಿ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಮತ್ತು ಈರುಳ್ಳಿ. ಇದು ಆನಿಯನ್, ಟೊಮ್ಯಾಟೊ ನೀವು ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈಗ ಒಂದು ಪಾತ್ರೆ ಒಳಗೆ ಆಯಿಲ್ ಹಾಕ್ಕೋಬೇಕು. ಹಂಗೆ ಆನಿಯನ್ ಹಾಕೋರಿ ಮತ್ತು ಟೊಮ್ಯಾಟೊ ಹಾಕೋರಿ, ಗ್ರೀನ್ ಚಿಲ್ಲಿ ಹಾಕಿ ಆಮೇಲೆ ಇದನ್ನು ಸರಿಯಾಗಿ ಫ್ರೈ ಮಾಡ್ಕೋರಿ. ಈಗ ಮಶ್ರೂಮ್ ಹಾಕೋರಿ. ಮಶ್ರೂಮ್ ಸರಿಯಾಗಿ ಫ್ರೈ ಮಾಡಿರಿ. ಹಾಂ, ಮಶ್ರೂಮ್ ಸರಿಯಾಗಿ ಫ್ರೈ ಆಯ್ತು. ಈಗ ನಾವು ಸ್ವಲ್ಪ ಅರ್ಶಿಣ ಪುಡಿ ಹಾಕೋಣ, ಆಮೇಲೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡ್ರ್ ನಿಮಗೆ ಎಷ್ಟು ಬೇಕಷ್ಟು ಹಾಕೋರಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಮತ್ತು ಆನಿಯನ್ ಮತ್ತು ಟೊಮ್ಯಾಟೊ ಮಸಾಲೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನೂ ಹಾಕೋರಿ. ಮತ್ತು ಕೊತ್ತಂಬರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಸರಿಯಾಗಿ ಫ್ರೈ ಮಾಡಿರಿ. ಹಾಂ, ಮಶ್ರೂಮ್ ಈಗ ರೆಡಿ ಆಯ್ತು. ಬರ್ರಿ ತಿನ್ನೋಣ. Mushroom ready. ಇದನ್ನು ನೀವು ಚಪಾತಿಗೆ ಮತ್ತು ರೈಸಿಗೆ ಹಚ್ಕೊಂಡು ತಿನ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.